ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿಗೆ ಒಂದು ತಿಂಗಳಾಗಕ್ಕೆ ಬಂತು. ನಾಳೆನೇ ಎಲ್ಲ ಮುತ್ತೈದೆಯರನ್ನ ಕರೆದು ಪೂಜೆ ಮಾಡಿಬಿಟ್ರೆ ಮುಗೀತಪ್ಪ. ಗೌರಿ ಪಾಪ ನಾರ್ಮಲ್ ಆಗಿದ್ದಿದ್ರೆ ಬರ್ತಿದ್ಲ. ಏನು ಮಾಡೋದು, ಅವಳು ಪ್ರೆಗ್ನೆಂಟ್ ಇದ್ದಾಳೆ, ಬರೋಕ್ಕಾಗಲ್ಲ. ಇದಕ್ಕೆ ಕಸ ಗುಡಿಸ್ಬಿಟ್ರೆ ಆಯ್ತು. ಈಗ ಹೋಗಿ ಬಡ ಬಡ ರೆಡಿ ಮಾಡ್ಕೋತೀನಿ ಪೂಜೆಗೆ. ನೀರಿಟ್ಕೊಜ್ಜಿ ರಂಗೋಲಿ ಹಾಕ್ಬಿಡ್ತೀನಿ. ಏನು ಮಾಡೋದು ಫ್ರೆಂಡ್ಸ್, ನನಗೆ ಚೆನ್ನಾಗಿರೋ ರಂಗೋಲಿ ಹಾಕೋಕ್ಕೆ ಬರಲ್ಲ. ನಿಮ್ಗೆ ಯಾವಾರು ರಂಗೋಲಿ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ನನ್ನ ವ್ಯೂವರ್ಸು ಕಮ್ಮಿ ಆಗ್ತಾ ಇದ್ದಾರೆ. ಒಂದೊಂದು ವಿಡಿಯೋ ಒಂದೊಂದು ಸಾವಿರ ತನಕ ನೋಡ್ತಾರೆ, ಒಂದು ವಿಡಿಯೋ 100 ನೋಡಲ್ಲ. ಇಟ್ಬಿಟ್ಟು ರಂಗೋಲಿ ಹಾಕ್ತೀನಿ. ರಂಗೋಲಿ ಅಷ್ಟು ಹಾಗೂ ಹಿಂಗೆ ತೆಗೆದೆ, ಹಾಗೂ ಕಲರ್ ತುಂಬಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಸುತ್ತ ಕಡೆ ದೀಪನೂ ಹಚ್ಚಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಎಷ್ಟೊಂದು ಬಿಸಿಲು ಬಿದ್ದಿದೆ. ನಮ್ಮ ಮನೆ ಬಾಗಿಲದಂತೂ ಬಾಗಿಲು ತುಂಬ ಚಪ್ಪಲಿ. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಅಲ್ಲ ನಾನು ಎಷ್ಟೊಂದು ಚೆನ್ನಾಗಿ ಎಷ್ಟೊಂದು ಕಷ್ಟಪಟ್ಟು ಎಷ್ಟೊಂದು ನನಗೆ ಪ್ರಾಬ್ಲಮ್ ಇದೆ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆದರೆ ಯಾರೂ ನನಗೆ ಒಂಚೂರು ಕರುಣೆನೇ ತೋರಿಸ್ತಾ ಇಲ್ಲ. ಎಷ್ಟೊಂದು ವಿಡಿಯೋಗಳು ಹಾಕಿದ್ದೀನಿ, ಒಬ್ಬೊಬ್ಬರು 100 ವಿಡಿಯೋಗೇ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಿಬಿಟ್ಟಿರ್ತಾರೆ, 1000 ಗಂಟೆ. ನಾನು ಏನೂ ಇಲ್ಲ ಅಂದ್ರೂ 200 ವೀಡಿಯೋಸ್ ಅನ್ನೋದಕ್ಕಾಯ್ತು. ನನ್ನ ವಿಡಿಯೋಗೆ ಬರೀ 600 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಪ್ಲೀಸ್ ನನಗೆ ಸಬ್ಸ್ಕ್ರೈಬರ್ ಮಾಡಿ. ನಾನು ಯಾಕಂದರೆ ಈ ಒಂದು ವರ್ಷ ಒಂದು ವರ್ಷದ ಮೇಲೆ ಆಯಿತು ಈ ವಿಡಿಯೋನ ಸ್ಟಾರ್ಟ್ ಮಾಡಿ. ಸೊ ಇದಕ್ಕೆ ನನಗೆ ಸಬ್ಸ್ಕ್ರೈಬರ್ ಆಗ್ತಾಯಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬರ್ ಆದರೆ ನನ್ನ ಚಾನಲ್ ಮಾನಿಟೇಷನ್ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾವು ತುಂಬ ಕಷ್ಟದಲ್ಲಿದ್ದೀವಿ, ತುಂಬ ಪ್ರಾಬ್ಲಮ್ ಇದೆ. ಮಕ್ಕಳಿಗೂ ಶಾಲೆಗೆ ಫೀಸ್ ಕಟ್ಟೋಕ್ಕೆ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ. ನಿಮಗೆ ನನ್ನ ವಿಡಿಯೋಗಳು ಇಷ್ಟ ಆಗತ್ರ ಹಂಗೆ ನನ್ನ ಕರುಳಿನ ಕುಡಿ ಸೀರಿಯಲ್ ಕತೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗೋದ್ರಿಂದ ನನಗೆ ವಿಡಿಯೋ ಮಾಡಬೇಕು, ನಾಳೆ ಮತ್ತೆ ಇನ್ನೊಂದು ಸ್ವಲ್ಪ ಇಂಟ್ರೆಸ್ಟ್ ಆಗಿರೋ ಕತೆನ ಹುಡುಕಬೇಕು, ಅದಕ್ಕೆ ಹೊಂದೋ ಹಾಗೆ ಕತೆನ ಹುಡುಕ್ಬಿಟ್ಟು ವಿಡಿಯೋ ಮಾಡಬೇಕು ಅನ್ನೋ ತಲೆಯಲ್ಲಿ ಐಡಿಯಾಗಳು ಬರುತ್ತೆ. ನೀವು ಈ ರೀತಿ ಸಬ್ಸ್ಕ್ರೈಬರ್ಸ್ ಕಮ್ಮಿ, ಹಾಗೆ ಒಂದೊಂದು ವಿಡಿಯೋ 59 ಆಗಿರಲ್ಲ ರೀ, ಆ ರೀತಿ ಮಾಡ್ತೀರಾ, ಹೀಗಾಗಿ ಬೇಜಾರಾಗುತ್ತೆ. ವಿಡಿಯೋ ಮಾಡ್ಬೇಕಾದ್ರೆ ಎಷ್ಟೊಂದು ಕಷ್ಟ ಆಗುತ್ತೆ ಗೊತ್ತಾ? ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು. ಮನೆಯವ್ರನ್ನ ಹೊರಗಡೆ ಹೋಗ್ತಿರ್ತಾರೆ ಕೆಲಸಕ್ಕದು, ಅವ್ರಿಗೆಲ್ಲನೂ ಅಡುಗೆ ಮಾಡಿ ಕೊಡಬೇಕು. ಅವರೆಲ್ಲ ಅಡುಗೆ ಮಾಡಿಕೊಟ್ಟು ಅವರೆಲ್ಲ ಊಟ ಮಾಡಿ ಹೋದ್ಮೇಲೆ ಎಲ್ಲ ಪಾತ್ರೆ ತಿಕ್ಕಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಅವ್ರನ್ನ ಶಾಲೆಗೆ ಕಳಿಸಿ, ಹಂಗೆ ಒಂದು ಸಣ್ಣ ಮಗಳನ್ನ ಕರ್ಕೊಂಡು ಅವಳು ಪಾಪ ಏನಾರು ತಿನ್ನೋಕೆ ಆಡೋಕೆ ಕೊಟ್ಟು ಅವಳು ಸೌಂಡ್ ಮಾಡ್ದಂಗೆ ನೋಡಿಕೊಂಡು ಆಮೇಲೆ ನಾನು ವೀಡಿಯೋ ಮಾಡಿ, ಯಾವ್ದಾದ್ರು ನಮ್ಮದು ರೋಡ್ಗತ್ತೆ ಮನೆ ಐತೆ, ಗಾಡಿಗಳಂತೂ ಓಡಾಡ್ತಾ ಇರ್ತವೆ. ವೀಡಿಯೋ ಮಾಡ್ಬೇಕಾದ್ರೆ ಒಂದು 10-12 ಗಾಡಿ ಹೋಗ್ತಿರ್ತಾವೆ, ಅಷ್ಟೊಂದು ಸೌಂಡ್ ಬರ್ತಿರ್ತವೆ. ಆದರೂ ನಾನು ಹೆಂಗಾರು ಕಷ್ಟಪಟ್ಟು ಮಾಡಿ ವೀಡಿಯೋನ ಮಾಡಿರ್ತೀನಿ. ನೀವು ಒಂದು ಸ್ವಲ್ಪ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ಇರೋ 600 ಸಬ್ಸ್ಕ್ರೈಬರಲ್ಲೂ ವೀಡಿಯೋನ ನೋಡಿರಲ್ಲ. ಎಲ್ಗೋ 144, 100, 120, 50, 60 ಈ ರೀತಿ ವ್ಯೂವರ್ಸ್ ಆಗ್ತಾಯಿದ್ದಾರೆ. ಬೇಜಾರಾಗ್ತಾಯಿದೆ, ಯಾಕೋ ಏನೋ ಗೊತ್ತಿಲ್ಲ, ಮನಸ್ಸಿಗೆ ಭಾಳ ಬೇಜಾರು ಅನ್ನಿಸ್ತಾಯಿದೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ನಾನು ದೇವರಿಗೆ ಇಲ್ಲಿ ಬಾವಿಯಿಂದ ನೀರನ್ನ ತೊಗೊಂಡು ಹೋಗ್ತೀನಿ. ಅಂದರೆ ದೇವರಿಗೆ ಅಂದರೆ ಸ್ಟೀಲಿನ ಬಿಂದಿಗೆಲಿ ಒಯ್ತೀವಿ ನಾವು. ದೇವರ ಗುಡಿ ಸುತ್ತನೂ ನೀರು ಹಾಕಬೇಕಾಗಿದೆ. ಅದಕ್ಕೆ ನಾನು ಸೇವೆ ಮಾಡ್ತಾ ಇರೋದ್ರಿಂದ ಈ ದೇವರಿಗೆ ಇಲ್ಲಿ ಬಾವಿಲಿ ದೇವಸ್ಥಾನದ ಹಿಂದ್ಗಡೆನೇ ಬಾವಿ ಇದೆ, ಆ ಬಾವಿಯಿಂದ ನೀರು ಒಯ್ತಾ ಇದ್ದೀನಿ. ರಾಧಾ, ನೀವು ರಾಧಾ ಅಲ್ವಾ? ಹಾಂ ಹೌದು, ನೀವು ಇಂದ್ರಾಣಿ ಅಲ್ವಾ? ಇರಿ ಇಂದ್ರಾಣಿ ಅವರೇ, ನಾನು ಪಟ್ನ ತುಂಬಿಕೊಂಡು ಅಲ್ಲಿ ಆ ಕಡೆ ಬಂದು ನಿಂದಿರ್ತೀನಿ, ನೀವು ಇಲ್ಲಿ ಬಂದು ತುಂಬುವಂತ್ರೆ. ಯಾಕಂದರೆ ಒಬ್ಬೊಬ್ಬರಿಗೆ ಹತ್ತಕ್ಕಾಗೋದು ಕೊಡ ತುಂಬಿಕೊಂಡು, ಇಲ್ಲ ಬಾವಿಲಿ ಬಿದ್ದರೆ ಕಷ್ಟ, ಈಜು ಬರಲ್ಲ ಅಲ್ವಾ? ಹಾಗೆ ಯಾಕೆ ಕೊಡ ಮೇಲೆ ಕೆಳಗೆ ಮಾಡ್ತಾಯಿದ್ದೀರಾ? ಹಂಗೆ ಮಾಡಿದ್ರೆ ಕೊಡ ಫೋರ್ಸ್ಲಿ ಒಳಗಡೆ ಬಾವಿ ನೀರು ಒಳಗೆ ಹೋಗಿ ಅಲ್ಲಿ ಬೇಗ ತುಂಬುತ್ತೆ. ಹಾಗೆ ಭಾಳ ಹೊತ್ತು ನಿಂದ್ರಕ್ಕಾಗಲ್ಲ, ಮತ್ತು ಇಲ್ಲೆಲ್ಲ ಗಲೀಜು ನಿಂತಿರುತ್ತಲ್ಲ, ಅದೆಲ್ಲ ಹೋಗಿ ಚೆನ್ನಾಗಿರೋ ನೀರು ಬರುತ್ತೆ ಅಂತ ಮಾಡ್ತೀನಿ. ನಿಮ್ಮ ಹತ್ರ ಏನೋ ಒಂದು ಕೇಳಬೇಕು, ಕೇಳ? ಕೇಳಿ ಬನ್ನಿ, ಆ ಕಡೆ ಸೈಡಿಗೆ ಹೋಗೋಣ. ಇರಿ, ಬಿಂದಿಗೆ ತೊಗೊಂಬರ್ತೀನಿ. ಒಂದು ಸ್ವಲ್ಪ ಆ ಕಡೆ ಸರಿತೀರಾ? ಅಂದರೆ ಒಬ್ಬರಿಗೆ ಹೋಗಿ ಬರೋದು. ಹಾಂ ಬನ್ನಿ. ಏನು ಹೇಳಿ ರಾಧಾ? ಅದು ಅವತ್ತು ನಾವು ದೇವಸ್ಥಾನಕ್ಕೆ ಹೋಗಿದ್ವಲ್ಲ ದ್ಯಾಮವ್ವ ಉಡಿ ತುಂಬುವಾಗ, ಆವಾಗ ಎಲ್ಲರೂ ನಿಮ್ಮ ಜೊತೆ ಬಂದಿದ್ರಲ್ಲ, ಅವ್ರು ಯಾರೋ ನಿಮ್ಮ ಫ್ರೆಂಡು ಬಂದಿದ್ದರು, ಅದಕ್ಕೆ ಕೇಳ್ತಾ ಇದ್ದೀನಿ. ಅವ್ರು ಯಾರು? ಅವ್ರ ಜೊತೆ ಒಂದು ಮಗು ಇತ್ತಲ್ಲ. ಓ ಅದಾ? ಅದು ಒಂದು ದೊಡ್ಡ ಕತೆ ಇದೆ ರಾಧಾ, ಅದು ಹೇಳ್ತಾ ಕುಂತ್ರೆ ತುಂಬ ಹೊತ್ತಾಗುತ್ತೆ. ಪ್ಲೀಸ್ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಪ್ಲೀಸ್ ನನಗೋಸ್ಕರ ಹೇಳಿ ಅಕ್ಕ. ಅದು ರಾಧಾ ಏನಂತಂದರೆ, ಅವಳಿಗೆ ಮಕ್ಕಳಾಗೋ ಭಾಗ್ಯ ಇಲ್ಲ ಪಾಪ. ಅವಳು ಗರ್ಭಕೋಶದಲ್ಲಿ ಗಡ್ಡೆ ಬೆಳೆದು ಅವ್ರ ಗರ್ಭಕೋಶ ಮದುವೆಗಿಂತ ಮುಂಚೆನೇ ತೆಗೆದುಬಿಟ್ಟಿದ್ದಾರೆ. ಏನು ಹೇಳ್ತಾ ಇದ್ದೀರಾ? ಹಾಗಾದರೆ ಅವ್ರ ಮದುವೆ ಯಾಕಾದರು? ಅದು ಅವರು ಇಬ್ಬರು ಲವ್ ಮಾಡಿದರು. ಆ ಹುಡುಗ ಅವಳನ್ನ ಭಾಳ ಇಷ್ಟಪಡ್ತಿದ್ದ. ಅವಳು ಮದುವೆ ಆಗೋಲ್ಲ ಅಂದರೆ ಸಾಯ್ತೀನಿ ಅದು ಇದು ಅಂತ ಇದು ಮಾಡಿ ಅವಳನ್ನ ಮದುವೆ ಆದ. ಆದರೆ ಪಾಪ ಅವಳಿಗೆ ಮಕ್ಕಳಾಗಲ್ಲ ಅನ್ನೋ ಕೊರಗು ಇತ್ತು. ಹೀಗಾಗಿ ಅವನು ನಿನಗೆ ಒಂದು ಮಗು ದತ್ತು ಕೊಡ್ತೀನಿ ಅಂತ ಅವನು ಅಂತ ಇದ್ದ. ಸರಿ ರೀ, ಒಂದು ಚೆನ್ನಾಗಿರೋ ಮಗು ಸಿಕ್ಕರೆ ತೊಗೊಂಡು ಬನ್ನಿ ಅಂತ ಅವಳು ಅಂದಿದ್ದಂತೆ. ಅದಕ್ಕೆ ಅವನು ಯಾವುದೋ ಹಾಸ್ಪಿಟ್ಲಲ್ಲಿ ಡಿಲಿವರಿ ಆದ ಮಗುನ ಅವ್ರ ತಾಯಿ ಬಿಟ್ಟು ಹೋಗ್ಬಿಟ್ಟಿದ್ಲಂತೆ. ಆ ಮಗುನ ತೊಗೊಂಬಂದು ಅವನು ಸಾಕೋತಾ ಇದ್ದಾನೆ. ಅದನ್ನಷ್ಟು ಹೇಳಿದ್ಲು ನನಗೆ, ಅದನ್ನು ಬಿಟ್ಟರೆ ಬೇರೆ ಏನೂ ಹೇಳಿಲ್ಲ. ಅಲ್ಲ, ಈ ವಿಷಯ ಎಲ್ಲ ನನ್ನನ್ನು ಯಾಕೆ ಕೇಳ್ತಾ ಇದೀಯಾ ರಾಧಾ? ಅದು ಏನಂದರೆ, ನಾನು ನಿಮ್ಮ ಹತ್ರ ಸತ್ಯ ಮುಚ್ಚಿಡಲ್ಲ, ಹೇಳ್ತೀನಿ. ನನಗೆ ಡಿಲಿವರಿ ಆಗಿತ್ತು ಹೋದ ವರ್ಷ. ಆ ಹಾಸ್ಪಿಟ್ಲಲ್ಲಿ ನನ್ನ ಮಗು ಬದುಕಿದೆ. ನಮ್ಮ ಅತ್ತೆ ಕುತಂತ್ರದಿಂದ ಹೆಣ್ಮಗು ಹುಟ್ಟಿದೆ ಅನ್ನೋ ಕಾರಣಕ್ಕೆ ಅದನ್ನು ಎಲ್ಲೋ ಅನಾಥಾಶ್ರಮಕ್ಕೋ ಅಥವಾ ಎಲ್ಲೋ ಯಾರ್ದೋ ಕೊಡೆ ದುಡ್ಡಿಗೂ ಮಾರ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಆ ಮಗುನ ಹುಡ್ಕೋಕ್ಕೆ ನಾನು ಇರೋತನ ಮಾಡ್ತಾ ಇರೋದು. ಹೌದಾ? ಹಾಗಾದರೆ ವಿಚಾರಿಸಲೇಬೇಕಾಗಿತ್ತು. ಎಲ್ಲಿ ಯಾರನ್ನ ವಿಚಾರಿಸೋದು ಏನೂ ಗೊತ್ತಾಗ್ತಾ ಇಲ್ಲ. ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕ್ರಿ. ನಿಮ್ಮ ಫ್ರೆಂಡ್ ಹತ್ರ ಹೋಗಿ ಇದನ್ನೆಲ್ಲ ಸ್ವಲ್ಪ ತಿಳ್ಕೊಂಬರ್ತೀರಾ? ಅಂದರೆ ಆ ಮಗುನ ನಿಮ್ದು ಅಂದ್ಕೊಂಡಿದ್ದೀರಾ? ಹಾಗಂತಲ್ಲ, ಇದ್ರೂ ಇರ್ಬೋದಲ್ವಾ? ನೋಡೋಣ, ನಿಮಗೋಸ್ಕರ ಟ್ರೈ ಮಾಡ್ತೀನಿ. ಸರಿ ಅಕ್ಕ, ತುಂಬ thanks. ನಾನು ಬರ್ತೀನಿ, ಪೂಜೆಗೆ ಹೊತ್ತಾಯಿತು. ಸರಿ. ಪಾಪ ಅವಳಿಗೇನು ಕಷ್ಟನೋ ಏನೋ.
ಯಾರ ಮಗು ನೋಡಿದ್ರು ನನ್ನ ಮಗು ನೋಡ್ದಂಗೆ ಆಗುತ್ತೆ ಅಂತಾಳೆ. ಆಯಿತು, ನಾನು ಒಂದು ಸಲ ತಿಳ್ಕೊಂಬರೋದು ಒಳ್ಳೇದಲ್ವ. ಮನೆಗೆ ಹೋಗಿ ಬೇಗ ಬೇಗ ಬಜ್ಜಿ ಮಾಡಬೇಕು. ಬಜ್ಜಿ ತಿನ್ಬೇಕು ಅನ್ನಿಸ್ತಾ ಇದೆ. ಮೊದಲು ನೀರು ತುಂಬಿಕೊಂಡು ಹೋಗಿ ಬಜ್ಜಿ ಮಾಡ್ತೀನಿ. ತಮನಿ, ಏ ತಮನಿ.
ಏನು ಅದಕ್ಕೆ ಕರೆದ್ರ? ವಾವ್, ಬಜ್ಜಿ ಮಾಡ್ತಾ ಇದ್ದೀರಾ? ಅಯ್ಯೋ, ಬಜ್ಜಿ ನೋಡ್ತಾ ಇದ್ರೆ ಹಾಗೆ ಬಾಯಲ್ಲಿ ನೀರು ಬರ್ತಾ ಇದೆ.
ಹೌದಾ? ಹಾಗಾದರೆ ತಗೋ, ನೀನೊಂದು ಪ್ಲೇಟ್ ತಗೋ, ಅತ್ತೆಗೊಂದು ಪ್ಲೇಟ್ ಕೊಡು. ಇವ್ರು ಇನ್ನೂ ಯಾಕೋ ಬಂದಿಲ್ಲ. ಇವ್ರು ಬರ್ತೀನಂದ್ರಲ್ಲ, ಅದಕ್ಕೆ ಬಜ್ಜಿ ಮಾಡ್ತಾಯಿದ್ದೆ. ಇವತ್ತು ಹೊಲದಲ್ಲಿ ನೀರು ಹಾಸೋದಿಲ್ವಂತೆ. ಇನ್ನೊಂದು ವಾರ ಬೆಳಗ್ಗೆ ಲೈಟ್ ಬರ್ತಾವಂತಲ್ಲ ಹೊಲದಾಗ ಬೋರಿನ, ಅದಕ್ಕಾಗಿ ಇನ್ನು ಹೊಲಕ್ಕೆ ಬೆಳಗ್ಗೆ ನೀರು ಹಾಸ್ತಾರಂತ, ರಾತ್ರಿ ಮನೆಗೆ ಬರ್ತಾರಂತ. ಅವ್ರು ಬರ್ತಾರನ್ನೋ ಖುಷಿಗೆ ನಾನು ಈ ಬಜ್ಜಿ ಮಾಡತ್ತೇನೆ ನೋಡು.
ವೈನಿ, ಈ ಬಜ್ಜಿ ಹೆಂಗ್ ಮಾಡ್ತಾರೆ ನನಗೊಂದು ಸ್ವಲ್ಪ ಹೇಳ್ರಲ್ಲ.
ಯಾಕೋ ತಮ್ಮನಿ, ಬಜ್ಜಿ ಮಾಡಕ್ಕೆ ಕಲಿಯಮ್ಮ?
ಹಂಗಾರಿ ತಿಳ್ಕೋದ್ ಬೇಡವಾ?
ಸರಿ ಸರಿ, ತಿಳ್ಕೊ. ಹಂಗೆ ನಮ್ಮ ವೀಕ್ಷಕರಿಗೆ ಹೇಳ್ತೇನೆ, ಯಾವ ರೀತಿ ಬಜ್ಜಿ ಮಾಡಿದ್ರೆ ಎಣ್ಣೆ ಜಾಸ್ತಿ ಹಿರ್ಕೊಳ್ಳಲ್ಲ ಅಂತ. ನೋಡ್ರಿ ಫ್ರೆಂಡ್ಸ, ನನ್ನ ವೀಕ್ಷಕರಿಗೆ ಎಲ್ಲರಿಗೂ ಹೇಳಕತ್ತನ ಹೆಂಗೆ ಮಿರ್ಚಿ ಬಜ್ಜಿ ಮಾಡೋದಂತ. ಮತ್ತು ನಮ್ಮ ಅತ್ತೆ ಬಂದ್ರೆ ವಲ ವರ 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 ಒದರ್ತಾಳೆ ಆಕಿ. ಇಲ್ಲ, ಈಗ ಹೇಳ್ಕೊಡ್ತೇನೆ, ಬಡ ಬಡ ನೀವು ಹೋಗಿ ಮನ್ಯಾಗ ಮಾಡಿರಿ, ಇಲ್ಲ ಇಲ್ಲೇ ಬರ್ರಿ. ಹೆಂಗೆ ಬರೋದಂತ ನಿಮ್ಗೆ ಅಡ್ರೆಸ್ ಹೇಳ್ತೇನೆ ನೋಡ್ರಿ. UK Kannada cartoon channel ರೀ. ಅಲ್ಲಿ ಬಂದು ನೀವು ಸಬ್ಸ್ಕ್ರೈಬ್ ಅಂತ ಒಂದು ಬಾಗ್ಲು ಇರ್ತೈತೆ ರೀ. ಆ ಬಾಗ್ಲಕ್ಕೆ ಹೊಡೆದ್ರಂದ್ರೆ ಆಮೇಲೆ ಪಕ್ಕದಾಗ ಬೆಲ್ ಇರ್ತೈತೆ ರೀ. ಬೆಲ್ ಮಾಡಿದ್ರಂದ್ರೆ ನಾ ಬಂದು ಕದ ತೆಗಿತೇನೆ ರೀ. ನಾ ಬಂದು ಬಿಡೋ ಫಸ್ಟ್ ವಿಡಿಯೋಗಳ ನಿಮಗೆ ನಿಮ್ಮ ಫೋನ್ಯಾಗ ಪಟ್ ಅಂತ ಬರ್ತಾವೆ ರೀ. ಸೊ ಈಗ ನಾನು ನಿಮ್ಗೆ ಇದು ಹೆಂಗೆ ಮಾಡೋದಂತ ಹೇಳ್ತೇನೆ ನೋಡಿರಿ. ಫಸ್ಟಿಗೆ ಒಂದು ಬಟ್ಲ ಕಡ್ಲೆ ಹಿಟ್ಟು ತೊಗೋಬೇಕು ರೀ. ಒಂದು ಬಟ್ಲ ಕಡ್ಲೆ ಹಿಟ್ಟಿಗೆ ಒಂದು 4 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕೋಬೇಕು ರೀ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೋಳದ ಹಿಟ್ಟು ಹಾಕೋಬೇಕು ರೀ. ಇದೇ ನಮಗೆ ಮೇನ್ ಬರೋದು, ಎಣ್ಣೆ ಎಲ್ಲ ಹೀರ್ಕೊಳ್ದಂಗೆ ಬಜ್ಜಿಗೆ ಇದೇ ಒಂದು ಲುಕ್ ಕೊಡೋದು. ಅದು ಜೋಳದ ಹಿಟ್ಟು ಒಂದು ಸ್ವಲ್ಪ ಅರ್ಧ ಸ್ಪೂನ್ ಹಾಕೊಳ್ಳಿ. ನೀವು ಭಾಳ ಕ್ವಾಂಟಿಟಿ ಒಳಗೆ ತೊಗೊಳಕತ್ತಾರ ಕಡ್ಲೆ ಹಿಟ್ಟು ಅಂತಂದ್ರೆ ಅದಕ್ಕೆ ನೀವು ಒಂದು ಸ್ಪೂನ್ ಜೋಳದ ಹಿಟ್ಟು ಹಾಕೋಬೇಕ್ರಿ. ಹಂಗೆ ಅಜ್ವಾನ ಮತ್ತು ಮಿರ್ಚಿ ಬಜ್ಜಿ ಮಾಡಾಕತ್ರ ಅಜ್ವಾನ, ಆಮೇಲೆ ಉಪ್ಪು ಖಾರ ಹಾಕ್ಕೊಂಬಿಟ್ರೆ ಮುಗೀತ್ರಿ. ಖಾರ ನೋಡಿ ಹಾಕ್ಕೊಳ್ರಿ, ಯಾಕಂದ್ರೆ ಮಿರ್ಚಿ ಹಾಕಿರ್ತೀವಲ್ಲ. ಹಂಗೆ ಮೆಣ್ಸಿನ್ಕಾಯಿ ಒಳಗೆ ನಾವು ಮೆಣ್ಸಿನ್ಕಾಯಿನ ಅದನ್ನು ಮಧ್ಯಕ್ಕೆ ಹೆಂಚಿ ಅದ್ರ ಒಳಗೆ ನಾವು ಮಸಾಲೆ ಇರ್ತೈತಲ್ರಿ ನಮ್ದು ಗರಂ ಮಸಾಲ, ಆ ಗರಂ ಮಸಾಲ ಸ್ವಲ್ಪ ಉಪ್ಪು ಸ್ವಲ್ಪ ಖಾರನ ಹಾಕಿ ಅದ್ರೊಳಗೆ ತುಂಬಿ ಅದ್ರೊಳಗಿನ ಬೀಜ ತೆಗೆದು ತುಂಬಿ ಅವ್ನ ಎಣ್ಣೆಲಿ ಕರೆದು ಇಟ್ಕೋಬೇಕ್ರಿ. ಅದನ್ನ ಇಟ್ಕೊಂಡು ಅವನ್ನ ಬಜ್ಜಿಲಿ ಎದ್ದೆದ್ದಿ ಕರಿಯೋದ್ರಿಂದ ಭಾಳ ಸೂಪರಾಗಿ ಟೇಸ್ಟಿಯಾಗಿ ಬಜ್ಜಿ ಬರ್ತಾವ್ರಿ. ಒಂದ್ಸಲ ಮಾಡಿ ನೋಡಿರಿ, ಟ್ರೈ ಮಾಡಿರಿ. ನಾನಂತೂ ಮಾಡೇ ಮಾಡ್ತೀನಿ ನೋಡಿರಿ. ಈಗ ಮಾಡಿದ್ದೀನಿ, ನಮ್ಮ ಮನೆಯವ್ರು ಬರ್ತಾರಂತೇಳಿ. ಹಂಗೆ ನನ್ನ ಮೈದ್ನ, ನಾನು, ನಮ್ಮ ಅತ್ತಿ, ನನ್ನ ಗಂಡ ಎಲ್ಲರೂ ಕೂಡಿ ನಾವು ಬಜ್ಜಿ ತಿಂತೀವಿ ರೀ. ನಮ್ಮ ಮನೆಯವ್ರಂದ್ರೆ ನಂಗೆ ಭಾಳ ಇಷ್ಟ. ನಾವಿಬ್ಬರು ಲವ್ ಮಾಡಿ ಮದುವೆ ಆಗಿದ್ದೆವು. ನಿಮಗೆ ನನ್ನ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ತಮ್ಮನಿ ಹೋಗಿ ಅತ್ತಿನ ಕರೆದು ಬಾ, ಬಜ್ಜಿ ತಿನ್ನೋಣ. ಹಂಗೆ ಮಾಡಿ ಕೆಸ ಎಣ್ಣೆಲಿ ಫ್ರೈ ಮಾಡಿ ಬಜ್ಜಿ ತಿನ್ನೋದ್ರಿಂದ ನಮ್ಮ ಕೊಬ್ಬು ಜಾಸ್ತಿ ಬೆಳೆಯುತ್ತೆ. ಹಾಗಾಗಿ ಭಾಳ ಜಾಸ್ತಿ ತಿನ್ನಬಾರ್ದು, ಲಿಮಿಟ್ ಮೇಲೆ ತಿನ್ಬೇಕು ರೀ. ಅಷ್ಟೇ, ಒಂದು ಎರಡು ಬಜ್ಜಿ ತಿಂದರೆ ಸಾಕು.